ಸ್ವಲ್ಪ ಎಲ್ಲ ಕೆಲಸ ಆಯಿತು, ಒಂದು ನಿಮಿಷ ಟಿ ವಿ ನೋಡೋಣ. ರಿಮೋಟ್ ಎಲ್ಲ ಆಯ್ತು. ಇಟ್ಟಿದ್ದ ಐಟಮ್ ಇಟ್ಟಿದ್ದ ಜಾಗದಲ್ಲಿ ಇಲ್ವಲ್ಲ. ಏನ್ ಬೇಕೋ ಅದು ಮಾತ್ರ ಸಿಗಲ್ಲ. ಮೋಕ್ಷಕ್ಕ ಇಲ್ಲೇನ್ ಮಾಡ್ತಾ ಇದೆ? ಏನ್ ಹುಡ್ಕಕ್ ಹೋಗ್ತೀನೋ ಅದು ಮಾತ್ರ ಸಿಗಲ್ಲ, ಮಿಕ್ಕಿದ ಎಲ್ಲ ಸಿಗುತ್ತೆ. ಕ್ಯಾಲ್ಕುಲೇಟ್ರು, ಹ್ಞೂ ಕ್ಯಾಲ್ಕುಲೇಟ್ರಿಗೂ ಇದೇ ಜಾಗ. ಏನು ಸೋಫಾನ ಏನಂತ ಗೊತ್ತಾಗ್ತಿಲ್ಲ ನನಗೆ. ಕತ್ರಿ, ಪೆನ್ನು, ಬೇಕಾಗಿರೋದು ಒಂದು ಬಿಟ್ಟು ಬೇಡದಿರೋದು ಎಲ್ಲ ಸಿಗ್ತದೆ. ಸಿಸರು ಅಡುಗೆ ಮನೆಯಲ್ಲಿ ಇರಬೇಕಾಗಿದ್ದು ಸೋಫಾ ಒಳಗಡೆ ಸೇರ್ಕೊಂಡಿದೆ. ಇಯರ್ ಪಾಡ್ಸು ಎಲ್ಲೆಲ್ಲ ಇಟ್ಬಿಡ್ತಾರೆ, ನನ್ನ ತಲೆ ತಿಂತಾರೆ ಆಮೇಲೆ, ನಾನು ಇಯರ್ ಪಾಡ್ಸ್ ಇಲ್ಲ, ಇಯರ್ ಪಾಡ್ಸ್ ಇಲ್ಲ ಅಂತ. ವ್ಯಾಸ್ಲಿನ್ ಡಬ್ಬ ಎಲ್ಲ ಹೊಂಟೋಗಿದೆ, ಎಲ್ಲ ಹೊಂಟೋಗಿದೆ. ವ್ಯಾಸ್ಲಿನಲ್ಲಿ ವ್ಯಾಸ್ಲಿನ್ ಅಂತ ಹುಡುಕಿ ಹುಡುಕಿ ಸಾಕಾಗಿ ಹೋದೆ. ಲಿಪ್ಸ್ಟಿಕ್, ನಿಮಗೆ ರಿಬ್ಬನ್ನು ಎಲ್ಲ ಬೇಕಾಗಿರೋ ಟೈಮ್ಗೆ ಯಾವುದು ಸಿಗಲ್ಲ. ಒಂದು ಹತ್ತು ನಿಮಿಷ ಕುತ್ಕೊಂಡು ಟಿ ವಿ ನೋಡೋಣ ಅಂದ್ರೆ ಆ ಹಾಳಾದ ರಿಮೋಟು ಕೈಗೆ ಸಿಗ್ತಿಲ್ಲ. ಇನ್ಮೇಲಿಂದ ಆ ರಿಮೋಟ್ನು ನಾನು ಸೆರಗಲ್ಲಿ ಕಟ್ಟಾಕೊಂಡು ತಿರ್ಬೇಕೋ ಏನೋ.